ಹಾಂ, ಎಷ್ಟು ದಿವಸ ಆಯ್ತು ನೀವು ಕೆಲ್ಸಕ್ಕೆ ಸೇರಿಕೊಂಡು?
ಮಾಡಕ್ಕೆ ಕೊಟ್ಟಿದ್ದೀವಿ. ನಾನು ಕೆಲ್ಸಕ್ಕೆ ಸೇರ್ಕೊಂಡ, ಇಲ್ಲಿಗೆ ಬಂದು ಕೇಳಿ.
ಹಾಂ ಹಾಂ, ಎಷ್ಟು ದಿವಸ ಆಯಿತು ಕೆಲ್ಸಕ್ಕೆ ಸೇರಿ?
ಏನಾಗ್ಬೇಕಾಯ್ತು ಹೇಳಿ ನಿಮ್ಗೆ?
ಎಷ್ಟು ದಿನ ಆಯ್ತು ಹೇಳಿ ಸರ್? ನಾವು ಟ್ಯಾಕ್ಸ್ ಪೇಯರ್ಸು, ಏನಾಗಬೇಕಾಯ್ತು ಅಂದರೆ ಸರ್ಕಾರಿ ವ್ಯವಸ್ಥೆ ಹೆಂಗಿದೆ ಅಂತ ಕೇಳಬೇಕು.
ಏನಾಗ್ಬೇಕು? ನಾನು ಅದನ್ನೇ ಸರ್, ನಾನು ಕೂತ್ಕೊಂಡು ಹೇಳ್ತೀನಿ. ಏನಾಗ್ಬೇಕಾಯ್ತು ಹೇಳಿ.
ಕೆಲಸ ಇರೋದಕ್ಕೆ ಬಂದಿರ್ತೀವಿ, ಫಸ್ಟ್ ಇಲ್ಲಿ ಯಾರು ಏನು ಕೇಳೋದು ಹೆಂಗೆ ನಾವು?
ಹೇಳಿ ಸರ್, ಕೇಳಿ. ನಾನೇ ಸಬ್ ರಿಜಿಸ್ಟ್ರ್.
ನೀವು ಯಾರು ಅಂತ ಗೊತ್ತಾಗಲ್ಲ ನಮಗೆ. ನೀವು ಸಬ್ ರಿಜಿಸ್ಟ್ರಾರ್ ಅಂತಾರೆ, ನೀವು ಹೇಳ್ಬಿಟ್ರೆ ಹೆಂಗೆ ಗೊತ್ತಾಗ್ಬೇಕು ನಮಗೆ?
ಉಳಿದವರೆಲ್ಲ ಮಾಡ್ತಿದ್ದಾರೆ ಸರ್.
ಅಲ್ಲ ಸರ್, ನೀವೊಂದು ಐಡೆಂಟಿಟಿ, ಒಂದು ಆಫೀಸ್ ಅಂದರೆ ಒಂದು ಡೆಕೋರಮ್ ಇದೆ, ಅದಕ್ಕೊಂದು ರೂಲ್ ಇದೆ, ಅದು ಫಾಲೋ ಆಗ್ತಿಲ್ಲ ಅಂತ ಕೇಳಿದ್ದು.
ನಿಮ್ಗೆ ಏನಾಗ್ಬೇಕಾಯ್ತು ಹೇಳಿ ಸರ್. ಏನಾಗ್ಬೇಕಾಯ್ತು ಹೇಳಿ.
ಹಾಂ, ನನಗೆ EC ಬೇಕಾಗಿತ್ತಪ್ಪ, ಬಂದೆ.
ಏನಾಗ್ಬೇಕಾಯ್ತು ಹೇಳಿ.
ಇಲ್ಲಿ ಬಂದರೆ ಯಾರನ್ನ ಕೇಳೋದು?
ಕಟ್ಕೊಳ್ಳಿ, ನನ್ನೇ ಕೇಳಿ.
ನೀವು ಯಾರು ಅಂತ ಗೊತ್ತಾಗಲ್ಲ.
ಈಸಿಗೆ ಆನ್ಲೈನ್ ಅಪ್ಲೈ ಮಾಡಬೇಕು, ಹಾಕೊಂಬನ್ನಿ.
ಅಲ್ಲ, ಹಾಕಿದೀವಿ, ಎಲ್ಲ ಹಾಕಿದೀವಿ. ನೀವು ಐಡೆಂಟಿ ಕಾರ್ಡ್ ಯಾಕೆ ಹಾಕಲ್ಲ? ID card ಯಾಕೆ ಹಾಕಿಲ್ಲ?
ಅಲ್ಲಿ ಬರ್ದಿದ್ದೀನಿ ತಾನೇ.
ಇಲ್ಲ ಇಲ್ಲಪ್ಪ, ನಮ್ಗೆ ಯಾರೋ ಕೂತವ್ರೆ ಅನ್ಸುತ್ತೆ.
ಚೇಂಬರ್ ಏನು ಅನಿಸ್ತೈತೆ ನಿಮಗೆ? ಹಂಗ ನಾನೇನು ಮಾಡೋಕ್ಕಾಗಲ್ಲ ನಿಮಗೆ.
ಹಾಂ, ನೀವು ಹಿಂಗೆಲ್ಲ ಮಾತಾಡ್ಕೊಡ್ದು.
ಎಲ್ಲರಿಗೂ ಏನು ಅನ್ಸುತ್ತೆ? ಅಲ್ಲ ಸರ್, ಎಲ್ಲರೂ ಏನು ಅನ್ನಿಸ್ತಾರೆ?
ಇಲ್ಲ, ಎಲ್ಲರೂ ಇಲ್ಲ, ಸರ್ಕಾರಿ ರೂಲ್ ಏನಿದೆ ಅದನ್ನ ಫಾಲೋ ಮಾಡ್ಬೇಕು ನೀವು.
ಹಾಂ, ನಾನು ಸರ್ಕಾರಿ ರೂಲೇ.
ನೀವೇನು ಸ್ಪೆಷಲ್ ಅಲ್ಲ.
ಹೌದು ಸರ್, ನಾನು ಸ್ಪೆಷಲ್ ಅಲ್ಲ.
ಈಗ ಅವ್ರು ಹಾಕಿಲ್ವಾ? ನಿಮ್ಮ ಸಬಾರ್ಡಿನೇಟ್ ಹಾಕಿಲ್ವಾ?
ಹ್ಞೂ ಸರ್, ನಾನು ಹಾಕಿಲ್ಲ.
ನೀವ್ಯಾಕೆ ಹಾಕಲ್ಲ?
ಅಲ್ಲೇನಿದೆ ಬೋರ್ಡು?
ಅದು ಬಿಡಿ ಸರ್, ಅದು ನೀವು ಯಾರು ಅಂತ ಗೊತ್ತಾಗ್ಬೇಕು ನಮಗೆ.
ಹಾಂ, ನಾನು ಸಬ್ ರಿಜಿಸ್ಟ್ರ್ ಇದ್ದೀನಿ.
ಇಲ್ಲ, ನೀವು ಸಬ್ ರಿಜಿಸ್ಟ್ರಾರ್ ಅಲ್ಲ ಹಂಗಾರೆ.
ಸರ್, ನೀವೆಲ್ಲ ಅಂದ್ರೆ ನಾನೇನು ಮಾಡೋದು?
ನೀವು ಎದ್ ನೋಡ್ರಿ ಆಚೆಗೆ, ನೀವು ಯಾರೋ ಬೇರೆ ಪ್ರೈವೇಟ್ ಪಾರ್ಟಿ ಹಂಗಾರೆ.
ಹಂಗೆಲ್ಲ ಮಾತಾಡಂಗಿಲ್ಲ ನೀವು.
ಯಾಕೆ ಹಾಕೋಕಿಲ್ಲ?
ಏನು ಎದ್ದೋಗಿ ಅಂತ ನೀವೇನು ಹೇಳ್ತಿದ್ದೀರಾ?
ಯಾಕೆ ಹೇಳೋದು ಮತ್ತೆ?
ಸರ್ಕಾರಿ ಆಫೀಸಿಗೆ ಬಂದ್ಬಿಟ್ಟು.
ನೀವು ಯಾರು ಗೊತ್ತಿಲ್ಲ.
ನಾನು ಸಬ್ ರಿಜಿಸ್ಟ್ರೇ ಹಾಕೊಂಡಿಲ್ವ ಅಲ್ಲಿ ಬೋರ್ಡು?
ಎಲ್ಲಿದೆ ಅಲ್ಲಿ ಸರ್?
ಅಲ್ಲಿ ಓದಿ, ಕನ್ನಡ ಬರುತ್ತಾನೆ?
ಐಡೆಂಟಿ ಕಾರ್ಡ್ ಹಾಕೋಬೇಕು.
ಜಾಸ್ತಿ ಜಾಸ್ತಿ ಇದು ಮಾಡಕ್ ಬರಬೇಡಿ, ಕೆಲಸ ಇದೆ.
ಇಲ್ಲ ಸರ್, ನೀವು ಹಾಕ್ಬೇಕು.
ಬೇರೆ ಏನಾರು ಇದ್ರೆ ಹೇಳಿ.
ನೀವು ಐಡೆಂಟಿ ಕಾರ್ಡ್ ಕಡ್ಡಾಯ ಹಾಕ್ಬೇಕು.
ಹಾಕಂತ.
ನೀವು ಹಾಕಲ್ಲ ಅಂತ ಹೇಳಂಗೆ ಇಲ್ಲ. ನೀವು ವಿತೌಟ್ ID ನೀವು ಚೇಂಬರಲ್ಲಿ ಕೂರಂಗೆ ಇಲ್ಲ. ನೀವು ಐಡೆಂಟಿ ಕಾರ್ಡ್ ಇಲ್ದಲ್ಲ ಹೆಂಗ್ ಕೂತ್ಕೊಂತೀರ ಇಲ್ಲಿ?
ಅಲ್ಲ ಸರ್, ಇವಾಗ ಕಂದಾಯ ಮಿನಿಸ್ಟರ್ ಹೊರಡಿಸಿರೋ ಆದೇಶಕ್ಕೆ ನೀವು ಕಿಮ್ಮತ್ತು ಕೊಡ್ತಾ ಇಲ್ಲ.
ಬಿಡ, ಆದೇ ಸರ್ಕಾರಿ ಆದೇಶನೇ ಇದೆ, ಸರ್ಕಾರಿ ಆದೇಶ ಫಾಲೋ ಮಾಡಿ. ನಿಮ್ದು ಐಡೆಂಟಿ ಕಾರ್ಡ್ ಇಲ್ವೇ ಇಲ್ವಾ ಸರ್? ಇಲ್ವಾ ID card?
ಇದೆ ಸರ್.
ಎಲ್ಲಿದೆ? ಹಾಂ, ಎಷ್ಟು ದಿವಸ ಆಯ್ತು ನೀವು ಕೆಲ್ಸಕ್ಕೆ ಸೇರಿಕೊಂಡು?
ಮಾಡಕ್ ಕೊಟ್ಟಿದ್ದೀವಿ. ನಾನು ಕೆಲ್ಸಕ್ಕೆ ಸೇರ್ಕೊಂಡ, ಇಲ್ಲಿಗೆ ಬಂದು ಕೇಳಿ.
ಹಾಂ ಹಾಂ, ಎಷ್ಟು ದಿವಸ ಆಯಿತು ಕೆಲ್ಸಕ್ಕೆ ಸೇರಿ?
ಏನಾಗ್ಬೇಕಾಯ್ತು ಹೇಳಿ ನಿಮ್ಗೆ?
ಎಷ್ಟು ದಿನ ಆಯ್ತು ಹೇಳಿ ಸರ್? ನಾವು ಟ್ಯಾಕ್ಸ್ ಪೇಯರ್ಸು, ಏನಾಗಬೇಕಾಯ್ತು ಅಂದರೆ ಸರ್ಕಾರಿ ವ್ಯವಸ್ಥೆ ಹೆಂಗಿದೆ ಅಂತ ಕೇಳಬೇಕು.
ಏನಾಗ್ಬೇಕು? ನಾನು ಅದನ್ನೇ ಸರ್, ನಾನು ಕೂತ್ಕೊಂಡು ಹೇಳ್ತೀನಿ. ಏನಾಗ್ಬೇಕಾಯ್ತು ಹೇಳಿ.
ಕೆಲಸ ಇರೋದಕ್ಕೆ ಬಂದಿರ್ತೀವಿ, ಫಸ್ಟ್ ಇಲ್ಲಿ ಯಾರು ಏನು ಕೇಳೋದು ಹೆಂಗೆ ನಾವು?
ಹೇಳಿ ಸರ್, ಕೇಳಿ. ನಾನೇ ಸಬ್ ರಿಜಿಸ್ಟ್ರ್.
ನೀವು ಯಾರು ಅಂತ ಗೊತ್ತಾಗಲ್ಲ ನಮಗೆ. ನೀವು ಸಬ್ ರಿಜಿಸ್ಟ್ರಾರ್ ಅಂತಾರೆ, ನೀವು ಹೇಳ್ಬಿಟ್ರೆ ಹೆಂಗೆ ಗೊತ್ತಾಗ್ಬೇಕು ನಮಗೆ?
ಉಳಿದವರೆಲ್ಲ ಮಾಡ್ತಿದ್ದಾರೆ ಸರ್.
ಅಲ್ಲ ಸರ್, ನೀವೊಂದು ಐಡೆಂಟಿ, ಒಂದು ಆಫೀಸ್ ಅಂದರೆ ಒಂದು ಡೆಕೋರಮ್ ಇದೆ, ಅದಕ್ಕೊಂದು ರೂಲ್ ಇದೆ, ಅದು ಫಾಲೋ ಆಗ್ತಿಲ್ಲ ಅಂತ ಕೇಳಿದ್ದು.
ನಿಮ್ಗೆ ಏನಾಗ್ಬೇಕಾಯ್ತು ಹೇಳಿ ಸರ್.
ಏನಾಗ್ಬೇಕಾಯ್ತು ಹೇಳಿ?
ಹಾ?
ಏನಾಗ್ಬೇಕಾಯ್ತು ಹೇಳಿ?
ನನಗೆ EC ಬೇಕಾಗಿತ್ತಪ್ಪ, ಬಂದೆ. ಇಲ್ಲಿ ಬಂದ್ರೆ ಯಾರನ್ನ ಕೇಳೋದು?
ಕಟ್ಕೊಳ್ಳಿ, ನನ್ನೇ ಕೇಳಿ.
ನೀವು ಯಾರು ಅಂತ ಗೊತ್ತಾಗಲ್ಲ.
ಈಸಿಗೆ ಅಲ್ಲಿ ಅಪ್ಲೈ ಮಾಡಬೇಕು.
ಅಲ್ಲ, ಹಾಕಿದೀವಿ, ಎಲ್ಲ ಹಾಕಿದೀವಿ.
ಹಾಕೊಂಬನ್ನಿ.
ನೀವು ಐಡೆಂಟಿ ಕಾರ್ಡ್ ಯಾಕೆ ಹಾಕಲ್ಲ? ID card ಯಾಕೆ ಹಾಕಿಲ್ಲ?
ಅಲ್ಲಿ ಬರ್ದಿದ್ದೀನಿ ತಾನೇ?
ಇಲ್ಲ.
ಚೇಂಬರ್ ಏನು ಅನಿಸ್ತೈತೆ ನಿಮಗೆ?
ಇಲ್ಲಪ್ಪ, ನಮ್ಗೆ ಯಾರೋ ಕೂತವ್ರೆ ಅನ್ಸುತ್ತೆ.
ಹಂಗ ನಾನೇನು ಮಾಡೋಕ್ಕಾಗಲ್ಲ ನಿಮಗೆ.
ಹಾ, ನೀವು ಹಿಂಗೆಲ್ಲ ಮಾತಾಡ್ಕೊಡ್ದು.
ಎಲ್ಲರಿಗೂ ಏನು ಅನ್ಸುತ್ತೆ? ಅಲ್ಲ ಸರ್, ಎಲ್ಲರೂ ಏನು ಅನ್ನಿಸ್ತಾರೆ?
ಇಲ್ಲ, ಎಲ್ಲರೂ ಇಲ್ಲ. ಸರ್ಕಾರಿ ರೂಲ್ ಏನಿದೆ ಅದನ್ನ ಫಾಲೋ ಮಾಡ್ಬೇಕು ನೀವು.
ನಾನು ಸರ್ಕಾರಿ ರೂಲೇ.
ನೀವೇನು ಸ್ಪೆಷಲ್ ಅಲ್ಲ.
ಹೌದು ಸರ್, ನಾನು ಸ್ಪೆಷಲ್ ಅಲ್ಲ.
ಈಗ ಅವ್ರು ಹಾಕಿಲ್ವಾ? ನಿಮ್ಮ ಸಬಾರ್ಡಿನೇಟ್ ಹಾಕಿಲ್ವಾ?
ಹ್ಞೂ.